ನಮಸ್ಕಾರ, ನಾನು ಲಿಂಗೇಗೌಡ SH KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ. ಇವತ್ತು ನಾವೀಗ ಸೂರತ್ನ ಹೊರವಲಯದಲ್ಲಿದ್ದೀವಿ. ಸೂರತ್ನಿಂದ ಅಹಮದಾಬಾದ್ ಕಡೆಗೆ ನಾವೆಲ್ಲ ಸೇರಿ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಟೀ ಶರ್ಟನ್ನು, ಸೇವ್ ವುಮನ್ ಅಂತ ಅನ್ನುವಂಥ ಒಂದು ಆಗ್ರಹವನ್ನು ಇಟ್ಕೊಂಡು ಮೂಸಾ ಶರೀಫ್ ಅವರು, ನೌಫುಲ್ ಮತ್ತು ಬಾಲಕೃಷ್ಣ, ಹಾಗೆ ಇದರೆಲ್ಲ ಪಾದಯಾತ್ರೆಯ ಹಿಂದಿನ ಒಂದು ಚಾಲಕ ಶಕ್ತಿಯಾಗಿ ನಮ್ಮ ಪ್ರವೀಣ್ ಪೆರೇರಾ, ನಾವಿಷ್ಟು ಜನ ಇದ್ದೀವಿ. ನಮ್ಮ ವಾಹನ ಮುಂದೆ ಇದೆ. ಮೂಸಾ ಶರೀಫ್ ಅವರು ಮತ್ತು ಈ ತಂಡ ಪ್ರವೀಣ್ ಅವರ ಹಿನ್ನೆಲೆಯ ಬೆಂಬಲದೊಂದಿಗೆ ಮಂಗಳೂರಿನಿಂದ ದೆಹಲಿವರೆಗೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ನೇರವಾಗಿ ಪ್ರಧಾನಮಂತ್ರಿಗಳಿಗೇನೆ ಒಂದು ಆಗ್ರಹ ಪತ್ರವನ್ನು ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಇಡೀ ದೇಶದಾದ್ಯಂತ ಅತ್ಯಾಚಾರಗಳಾಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ. ಅಂದರೆ ಒಂದು ರೀತಿಯಲ್ಲಿ ಅತ್ಯಾಚಾರ ವ್ಯಾಪಕ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಕಾನೂನಿನ ಭಯ ಇಲ್ಲದ ಕಾಮುಕರುಗಳು ನಾವೇನನ್ನಾದರೂ ಮಾಡಿ ದಕ್ಕಿಸ್ಕೊಳ್ಬೋದು ಅಂತಹ ಅನ್ನುವಂಥ ಒಂದು ಹುಂಬುತನದ ಕಾರಣಕ್ಕಾಗಿ ಹೆಣ್ಣು ಮಕ್ಕಳುಗಳನ್ನು ಸಿಕ್ಕ ಸಿಕ್ಕ ಕಡೆ ರೇಪ್ ಮಾಡುವಂಥದ್ದು ನಡೀತಾ ಇದೆ. ಇದೆಲ್ಲ ಕೊನೆಗಾಣಬೇಕು. ಕೊನೆಗಾಣೋದಕ್ಕೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಈ ಅತ್ಯಾಚಾರ ಪ್ರಕರಣಗಳನ್ನು ಸರಿಯಾದ ರೀತಿಯಲ್ಲಿ ತನಿಖೆಗೊಳಪಡಿಸಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಕಾಲಮಿತಿಯನ್ನು ಹಾಕೊಂಡು 1 ತಿಂಗಳು, 2 ತಿಂಗಳು, 3 ತಿಂಗಳು ಒಳಗಡೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ನಾವು ಕರಿತೀವಿ, ಆ ರೀತಿಯಲ್ಲಿ ವಿಚಾರಣೆಯನ್ನು ಮುಗಿಸಿ ಅತ್ಯಾಚಾರಿಗಳಿಗೆ ಸೂಕ್ತ ಶಿಕ್ಷೆ, ಅತ್ಯಾಚಾರ ಮಾಡಿದ್ದಾರೆ ಅಂತಂದರೆ ಖಂಡಿತವಾಗಿಯೂ ಒಂದು ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು. ಹಾಗಾಗಿ ಅತ್ಯಾಚಾರ ಮಾಡೋದಕ್ಕೆ ಮುಂದಾಗುವಂಥವರು ಭಯ ಪಡಬೇಕು, ಆ ಥರದ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ಅನ್ನುವಂಥ ಆಗ್ರಹವನ್ನು ಮಾಡೋದಕ್ಕೆ ದೆಹಲಿ ಕಡೆಗೆ ನಮ್ಮ ಸ್ನೇಹಿತರು ನಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿದ್ವಿ, ಈಗ ನಿರ್ಭಯ ಅತ್ಯಾಚಾರ ಪ್ರಕರಣ ದೆಹಲಿನಲ್ಲಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಒಂದು ದೊಡ್ಡ ಕೂಗೆದ್ದೇಳ್ತು. ಆ ಕಾರಣಕ್ಕೆ ನಿರ್ಭಯ ನಿಯಮಾವಳಿಗಳು ಅಂತಲೇ ಮಾಡಿ ಈ ಬಸ್ಗಳಲ್ಲಿ ಅಲಾರಂ ಕೊಡುವಂಥದ್ದು, ಅವರಿಗೆ ಎಲ್ಲಿ ಎಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಅದನ್ನು ಗಮನಕ್ಕೆ ತರೋದಕ್ಕೆ ಬೇಕಾಗಿರುವಂಥ ಎಲ್ಲ ಮಾನದಂಡಗಳನ್ನು, ಕ್ರಮಗಳನ್ನು ಅನುಸರಿಸೋದಕ್ಕೆ ಬೇಕಾಗಿರುವಂಥದ್ದೆಲ್ಲ ಮಾಡಿದ್ದೀವಿ ಸರ್ಕಾರ ಅಂತ ಹೇಳ್ತಾ ಇದ್ರು ಕೂಡ ಅತ್ಯಾಚಾರಗಳು ನಡೀತಾನೇ ಇದ್ದಾವೆ. ಯಾಕೆಂದರೆ ಸರ್ಕಾರಗಳು ಕೇವಲ ಜನಗಳ ಕಣ್ಣೊರೆಸುವಂಥ ಕೆಲಸವನ್ನು ಮಾಡೋದಷ್ಟೇ ಅಲ್ಲ, ನಿಜವಾಗಿಯೂ ಅತ್ಯಾಚಾರಿಗಳನ್ನು ಶಿಕ್ಷೆಗೊಳಪಡಿಸ್ತೀವಿ ನಾವು. ಅದಕ್ಕೆ ಅವನು ಯಾವುದೇ ನೀವು ನೋಡಿರ್ಬೋದು, ಉನ್ನಾವ್ ಅಂತ ಅನ್ನುವಂಥ ಕಡೆಯಲ್ಲಿ, ಉತ್ತರ ಪ್ರದೇಶದ ಉನ್ನಾವ್ನಲ್ಲಿ ಆದಂಥ ಅತ್ಯಾಚಾರಿಗಳು ಯಾವ ರೀತಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಗಳನ್ನ ಮತ್ತೆ ಅವರ ಕುಟುಂಬವನ್ನು ಯಾವ ರೀತಿ ಅಕ್ಷರಶಃ ಬೇಟೆಯಾಡಿದ್ರು ಅಂತ ಅನ್ನುವಂಥದ್ದನ್ನ ನಾವು ನೋಡ್ಕೊಂಡಿದ್ದೀವಿ. ಎಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂಥ ತನಿಖಾ ಸಂಸ್ಥೆಗಳು, ಅದು ಪೊಲೀಸರು ಇರ್ಬೋದು, ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು, SITಗಳಿರ್ಬೋದು, ತನಿಖೆಯನ್ನ ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹೊಂದದೇ ಇರುವಂಥದ್ದು. ಹಾಗಾಗಿ ಇದೆಲ್ಲವನ್ನ ಕೊನೆಗಾಣಿಸಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಸಾತ್ವಿಕ ಮಾರ್ಗದಲ್ಲಿ, ಗಾಂಧಿ ಮಾರ್ಗದಲ್ಲಿ ನಾವು ಪಾದಯಾತ್ರೆಯನ್ನ ಮಾಡಿಕೊಂಡು ದೆಹಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೇನೆ ಮನವಿ ಪತ್ರ ಕೊಡಬೇಕು ಅನ್ನುವಂಥ ಮೂಸಾ ಶರೀಫು, ನೌಫುಲ್ಲು, ಬಾಲಕೃಷ್ಣ, ನಮ್ಮ ಸ್ನೇಹಿತರಾದಂಥ ಪ್ರವೀಣ್ ಫೆರೇರಾ ಇವರೆಲ್ಲ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಪ್ರಯತ್ನ ಶ್ಲಾಘನೀಯವಾದದ್ದು ಮತ್ತು ಒಂದು ರೀತಿಯಲ್ಲಿ ಚಾರಿತ್ರಿಕವಾದದ್ದು. ಸುಮಾರು ಎಷ್ಟು ಸಾವಿರ ಕಿಲೋಮೀಟರ್ ಆಗ್ತದೆ
2400.
ಮಂಗಳೂರಿನಿಂದ, ಕರ್ನಾಟಕ ರಾಜ್ಯದ ಮಂಗಳೂರಿನಿಂದ ದೆಹಲಿವರೆಗೆ ಸುಮಾರು 2400 ಕಿಲೋಮೀಟರ್ಗಳಿಗೂ ಹೆಚ್ಚಿನ ಪಾದಯಾತ್ರೆ ಇದು. ನಿಜಕ್ಕೂ ಇದೊಂದು ರೀತಿಯಲ್ಲಿ ಸಾಹಸ. ಸುಮಾರು 100 ದಿನಗಳಿಗೂ ಕಾಲ, 100-110 ದಿನಗಳ ಕಾಲ, 120 ದಿನಗಳ ಕಾಲ ನಡಿಬೇಕಾಗಿರುವಂಥ ಪಾದಯಾತ್ರೆ ತನ್ನ ಮನೆಯನ್ನು ಬಿಟ್ಟು ಈ ಒಂದು ಪ್ರತಿಕೂಲ ವಾತಾವರಣದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ ಮತ್ತು ತ್ಯಾಗದ ಕೆಲಸ. ಈ ಕೆಲಸಕ್ಕೆ ಮುಂದಾಗಿರುವಂಥ ಮಂಗಳೂರಿನ ಸ್ನೇಹಿತರು KRS ಪಕ್ಷದವರು ಇವರು ಕೂಡ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ, ಅಕ್ಟೋಬರ್ 17ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಅಯ್ಯೋ ಇದು ದೊಡ್ಡ ಕೆಲಸ, ಕಷ್ಟದ ಕೆಲಸ, ಹಲವಾರು ಸವಾಲುಗಳನ್ನು ನೀವು ಎದುರಿಸಿ ನಿಲ್ಲಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಹೇಳಿದಾಗ, ಇಲ್ಲ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿ ತಮ್ಮ ಇತಿಮಿತಿನಲ್ಲಿ ಅವರು ಹೊರಟಂಥ ಸಂದರ್ಭದಲ್ಲಿ, ಸಾಧ್ಯ ಆದರೆ ನಾವು ಮಧ್ಯದಲ್ಲಿ ಎಲ್ಲಾದರೂ ಒಂದು ದಿವಸ ಎರಡು ದಿವಸ ಬಂದು ನಿಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿ ನೀವು ಮಾಡ್ತಾ ಇರುವಂಥ ಈ ಪಾದಯಾತ್ರೆಗೆ ಒಂದು ಸಣ್ಣ ಬೆಂಬಲವನ್ನು ಸೂಚಿಸಬೇಕು ಅಂತ ಅನ್ನುವಂಥ ಆಸೆ ಇದೆ, ಬರ್ತೀವಿ ಅಂತ ಅನ್ನುವಂಥ ಮಾತಾಡಿದ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಯಲ್ಲಿ ಇವತ್ತು ನಾನು ಭಾಗವಹಿಸಿದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಮೂಸಾ ಶರೀಫು, ನಫುಲ್ಲು, ಬಾಲಕೃಷ್ಣ, ನಮ್ಮ ಪ್ರವೀಣ್ ಫೆರೇರ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಈಗ ಬಿಡುವು ತೆಗೆದುಕೊಂಡಿದ್ದಾರೆ. ಆ ಪ್ರವೀಣ್ ಅವರು ಎಲ್ಲ ನಿಜವಾಗಿಯೂ ಒಂದು ರೀತಿಯಲ್ಲಿ ಇದನ್ನು ಒಂದು ರೀತಿಯಲ್ಲಿ ತಪಸ್ಸಿನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಮನಸ್ಥಿತಿ ಬೇಕು. ದೀರ್ಘಕಾಲದ ಪಾದಯಾತ್ರೆ ಮಾಡುವಾಗ, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಮಾಡುವಾಗ ಸಿಗುವಂಥ ಬೆಂಬಲಗಳೇನಿದೆ ಆ ರೀತಿಯ ಬೆಂಬಲ ಸಿಗೋದಿಲ್ಲ.
ಜನ ಕಡಿಮೆ ಇರ್ತೀವಿ, ಅನಾರೋಗ್ಯ ಪೀಡಿತರಾಗ್ತೀವಿ, ಬೇರೆ ಬೇರೆ ಆಹಾರ ಸಮಸ್ಯೆ ಬರುತ್ತೆ, ವಸತಿ ಸಮಸ್ಯೆ ಬರುತ್ತೆ. ಇಂಥ ಎಲ್ಲ ಸಮಸ್ಯೆಗಳ ಒತ್ತಡವನ್ನು ಸಹಿಸಿಕೊಂಡು ಮತ್ತೆ ಇನ್ನೂ ಸಾವಿರಾರು ಕಿಲೋಮೀಟರ್ ದೂರ ಇದೆ ಅಂತ ಅನ್ನುವಾಗ ಒಂದು ರೀತಿಯಲ್ಲಿ ಆತಂಕ, ಈ ಥರದ ಭಾವನೆಗಳೆಲ್ಲ ಮೂಡ್ತದೆ. ಅದೆಲ್ಲವನ್ನ ಮೆಟ್ಟಿ ನಿಂತು ನಡ್ಕೊಂಡು ಬರೋದು ಸುಲಭದ ವಿಚಾರ ಅಲ್ಲ. ಹಾಗಾಗಿ ಖಂಡಿತವಾಗಿಯೂ ಈ ಮೂಸಾ ಶರೀಫು, ನೌಫುಲ್ಲು ಇವರೆಲ್ಲ ಮಾಡ್ತಾ ಇರುವಂಥ ಈ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆ ಖಂಡಿತವಾಗಿಯೂ ಇವರಿಗೆ ಒಂದು ಅದ್ಭುತವಾದಂಥ ಶಕ್ತಿಯನ್ನ, ಒಳನೋಟವನ್ನ, ಒಂದು ಸಮಸ್ಯೆಯನ್ನು ಗ್ರಹಿಸೋದಕ್ಕೆ ಬೇಕಾಗಿರುವಂಥ ಮನಸ್ಥಿತಿಯನ್ನ ಖಂಡಿತವಾಗಿ ಕೊಟ್ಟು ಈ ದೇಶದ ಸಮಸ್ಯೆಗಳೇನಿದ್ದಾವೆ, ಈ ದೇಶದಲ್ಲಿನ ಸಮಾಜವನ್ನು ಒಂದು ರೀತಿಯಲ್ಲಿ ಕಿತ್ತು ತಿಂತಾ ಇರುವಂಥ ಹಲವಾರು ಸಮಸ್ಯೆಗಳೇನಿದ್ದಾವೆ, ಈ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇದಕ್ಕೆ ಯಾವುದು ಪರಿಹಾರ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ತಾರ್ಕಿಕತೆ ಕೂಡ ಖಂಡಿತವಾಗಿ ಈ ಪಾದಯಾತ್ರೆಯಿಂದ ಇವರಿಗೆ ದಕ್ಕುತ್ತೆ ಅಂತ ಅನ್ನುವಂಥದ್ದು ಹಲವಾರು ಪಾದಯಾತ್ರೆಗಳನ್ನು ಮಾಡಿರೋ ನನಗೆ ಅರ್ಥ ಆಗಿದೆ. ಹಾಗಾಗಿ ನಾನು ಇವರನ್ನ ಈ ಸಂದರ್ಭದಲ್ಲಿ ತುಂಬ ಪ್ರೀತಿಯಿಂದ, ಅಭಿಮಾನದಿಂದ, ನಿಜವಾಗಿಯೂ ಅವ್ರು ಮಾಡ್ತಾ ಇರುವಂಥ ಕೆಲಸಕ್ಕೆ ಅಭಿಮಾನದಿಂದ ಅವರೆಲ್ಲರನ್ನ ಆಲಂಗಿಸ್ಕೊಳ್ತಾ ನಾವು ಈ ಪಾದಯಾತ್ರೆ ಯಶಸ್ಸಾಗಲಿ, ಇದನ್ನ ರಾಜ್ಯದಾದ್ಯಂತ ಜನ ಇರುವಂಥ ಜನ, ಗಮನಿಸ್ತಾ ಇರುವಂಥ ಜನ ಇದನ್ನ ಬೆಂಬಲಿಸಿ ಇದನ್ನ ಹೆಚ್ಚೆಚ್ಚು ಜನಗಳಿಗೆ ತಲುಪುವಂತೆ, ಪ್ರಧಾನಮಂತ್ರಿಗಳಿಗೂ ಕೂಡ ಈ ಥರದ್ದೊಂದು ಸಾತ್ವಿಕವಾದಂಥ ರೀತಿಯಲ್ಲಿ ಇದು ಹೆಚ್ಚು ಜನಗಳನ್ನ ಸೇರ್ಕೊಂಡು ನಾವು ದೊಂಬಿ ಎಬ್ಬಿಸ್ಕೊಂಡು ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ಆತ್ಮನಿರೀಕ್ಷಣೆಯ ಮಾರ್ಗದಲ್ಲಿ ಮಾಡ್ತಾ ಇರುವಂಥ ಕೆಲಸ. ಹಾಗಾಗಿ ಇದನ್ನು ಪ್ರಧಾನಮಂತ್ರಿಗಳಿಗೆ ಇದನ್ನು ತಲುಪಿಸಬೇಕು. ತಲುಪಿಸಿ ಪ್ರಧಾನಮಂತ್ರಿಗಳು ಇದನ್ನ ಒಂದು ಗೌರವದಿಂದ, ಸೌಜನ್ಯದಿಂದ ನೋಡಿ ಇದಕ್ಕೆ ಬೇಕಾಗಿರುವಂತಹ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಪೂರಕವಾದಂತಹ ಒಂದು ವಾತಾವರಣವನ್ನ ನಿರ್ಮಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. Thank you. Thank you.
ನಾವೀಗ ಅಹಮದಾಬಾದ್ ಮತ್ತು ಸೂರತ್ ಮಧ್ಯದಲ್ಲಿ ಅಂಕ್ಲೇಶ್ವರ್ ಅನ್ನುವಂತ ಪಟ್ಟಣದಲ್ಲಿ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಮಂಗಳೂರಿನ ಸ್ನೇಹಿತರಾಗಿರುವಂತಹ ಮೂಸಾ ಶರೀಫ್, ನೌಫುಲ್ಲು, ನವೀನ್ ಅವರು, ಬಾಲಕೃಷ್ಣ, ಹಂಸ, ಇವರೆಲ್ಲರೂ ನಮ್ಮ KRS ಪಕ್ಷದ ಸೈನಿಕರುಗಳು. ಏನು save women, journey to ಏನದು journey to change the system, Beti Bachao ಅಂತ ಅನ್ನುವಂತಹ ಒಂದು ಪಾದಯಾತ್ರೆಯನ್ನ ಮಂಗಳೂರಿನಿಂದ ದೆಹಲಿವರೆಗೆ ಮಾಡ್ತಾ ಇದ್ದಾರೆ. ಅದರ 55ನೇ ದಿನ ನಾನು ಮೊನ್ನೆ ಬಂದು ಜಾಯ್ನ್ ಆಗಿದ್ದೀನಿ. ಇವತ್ತು ಎರಡನೇ ದಿನ ನಾನು ಇರ್ತೀನಿ, ನಡೀತಾ ಇದ್ದೀನಿ.
ಇವತ್ತು ಇಡೀ ದೇಶದಾದ್ಯಂತ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ ನಿಲ್ಬೇಕು. ನಿಲ್ಬೇಕು ಅಂದ್ರೆ ಸಮಾಜವನ್ನ ನೋಡ್ಕೊಳ್ತಾ ಇರುವಂತಹ ಸರ್ಕಾರ, ಆಡಳಿತ ವ್ಯವಸ್ಥೆ ಅತ್ಯಾಚಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ವಿಧಿಸುವಂತ, ತನಿಖೆ ನಡೆಸುವಂತ, ಪಾರದರ್ಶಕ ತನಿಖೆ ನಡೆಸುವಂತ, ಅತ್ಯಾಚಾರಿಗಳು ಭಯ ಬೀಳುವಂತ ಒಂದು ವಾತಾವರಣವನ್ನು ನಿರ್ಮಿಸಿದಾಗ ಮಾತ್ರ ಇದು ನಿಲ್ಲೋದಕ್ಕೆ ಸಾಧ್ಯ. ಕೇವಲ ತನಿಖೆ ಹೆಸರಲ್ಲಿ ಕಣ್ಣೊರೆಸುವಂತಹ ತಂತ್ರಗಳಿಂದ, ಕ್ರಮಗಳಿಂದ ಇದು ನಿಲ್ಲೋದಿಲ್ಲ. ಏನು ಭಾರತೀಯ ಸಂಸ್ಕೃತಿ ಅಂತ ಹೇಳ್ಕೊಳ್ಳುವಂತ ನಾವುಗಳು, ನಮ್ಮ ಹೆಗಲುಗಳನ್ನ ನಾವೇ ತಟ್ಕೊಳ್ಳುವಂತ ನಾವುಗಳು ನಿಜವಾಗಿಯೂ ಭಾರತೀಯ ಹೆಣ್ಣು ಮಕ್ಕಳುಗಳ ಗೌರವವನ್ನ, ಮಾನವನ್ನ, ಶೀಲವನ್ನ ರಕ್ಷಣೆ ಮಾಡೋದ್ರ ಮುಖಾಂತರ ಅವರು ಏನು ಆತಂಕದಲ್ಲಿದ್ದಾರೆ ಅದನ್ನ ತೊಲಗಿಸಬೇಕು ಅನ್ನುವಂತ ಕಾರಣಕ್ಕೆ ಎಲ್ಲ ಸ್ನೇಹಿತರು ಮಾಡ್ತಾ ಇರುವಂತಹ ಈ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆ ಇಂತಹ ಹಲವಾರು ಪಾದಯಾತ್ರೆಗಳು, ಹೋರಾಟಗಳು, ಕೂಗು ಎಲ್ಲವೂ ಹೆಚ್ಚಾಗಬೇಕು ಅನ್ನುವಂತಹ ಕಾರಣಕ್ಕೆ ಈ ಪಾದಯಾತ್ರೆ ನಡೀತಾ ಇರುವಂತದ್ದು. ಹಾಗಾಗಿ ಈ ಪಾದಯಾತ್ರೆ ಸಂದರ್ಭದಲ್ಲಿ ಇರುವಂತಹ ಮೂಸಾ ಶರೀಫ್ ಅವರಿಗೆ, ನೌಫಲ್ ಅವರಿಗೆ, ಬಾಲಕೃಷ್ಣ ಅವರಿಗೆ, ನಮ್ಮ ಸ್ನೇಹಿತರಾಗಿರುವಂತಹ ಆತ್ಮೀಯ ಸಹೋದರರು ಪ್ರವೀಣ್ ಅವರಿಗೆ, ಹಂಸ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ದೇಶದ ಮಹಿಳೆಯರ ಪ್ರಾಣ, ಮಾನ, ಶೀಲ ರಕ್ಷಣೆಯ ಕನಸು ಹೊತ್ತಂತ ಎಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನ ಮತ್ತು ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಅರ್ಪಿಸ್ತೀನಿ. ಜೊತೆಗೆ ಇವತ್ತು ಸಮಾಜ ಯೋಚನೆ ಮಾಡಬೇಕು, ಯಾವುದೋ ಸಂದರ್ಭದಲ್ಲಿ ಅತ್ಯಾಚಾರ ಆದಾಗ ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸ್ಬಿಡ್ಬೇಕು, ಅತ್ಯಾಚಾರಿಗಳನ್ನ ಕೊಂದಾಕ್ಬಿಡ್ಬೇಕು ಅನ್ನುವಂತ ಒಂದು ಭಾವಾವೇಶದ ಮಾತುಗಳನ್ನ ಆಡ್ದೇನೆ ಇವತ್ತು ಸಿಸ್ಟಮ್ ಎಲ್ಲಿ ಕೈ ಕೊಡ್ತಾ ಇದೆ, ತನಿಖಾ ಸಂಸ್ಥೆಗಳು ಸರಿಯಾದ ರೀತಿಯಲ್ಲಿ ಪಾರದರ್ಶಕ ಆಡಳಿತವನ್ನ, ಪಾರದರ್ಶಕ ತನಿಖೆಯನ್ನ ಮಾಡೋದ್ರಲ್ಲಿ ಯಾಕೆ ವಿಫಲ ಆಗ್ತಾ ಇದ್ದಾವೆ ಅಂತ ಅನ್ನೋದನ್ನ, ಮತ್ತೆ ಈ ರೇಪ್ ಮಾಡುವಂತ ಮನಸ್ಥಿತಿ ಉಳ್ಳಂತ ಜನ ಯಾಕೆ ಅಷ್ಟೊಂದು ವಿಕೃತರಾಗ್ತಾ ಇದ್ದಾರೆ, ಅದಕ್ಕಿರುವಂತ ಸಾಮಾಜಿಕ ಕಾರಣಗಳೇನು, ಸಾಂಸ್ಕೃತಿಕ ಕಾರಣಗಳೇನು ಅಂತ ಅನ್ನುವಂಥದ್ರ ಎಲ್ಲದರ ಚರ್ಚೆಯಾಗಿ ಮೂಲಭೂತವಾಗಿ ಆ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಮುಂದಾಗಬೇಕು. ನಾವು ಈಗ ಈ 2024ನೇ ಇಸ್ವಿ ನಾವೀಗಾಗಲೇ ತಾಂತ್ರಿಕವಾಗಿ 5G ಯುಗದಲ್ಲಿದ್ದೇವೆ. ಇಂತಹ ಸಂದರ್ಭದಲ್ಲೂ ಕೂಡ ಈ ಅತ್ಯಾಚಾರಿಗಳ ಹೊರಗಡೆ ಹುಟ್ಟುವಂತಹ ವಿಕೃತತೆಗೆ ಕಾರಣಗಳೇನು ಅಂತ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಮೂಲದಲ್ಲೇ ಆ ಸಮಸ್ಯೆಗಳಿಗೆ ಪರಿಹಾರ ಕಾಣುವಂತ ಕೆಲಸವನ್ನ ಕೂಡ ಸರ್ಕಾರಗಳು ಮಾಡಬೇಕು. ಅದಕ್ಕೆ ಬೇಕಾಗಿರುವಂತಹ ಸಂಶೋಧನೆಗಳನ್ನ ಸರ್ಕಾರ ಮಾಡಿಸ್ಬೇಕು. ಹಾಗೆ ನೈತಿಕತೆ ಅಂತ ಅನ್ನುವಂಥದ್ದನ್ನ ಕೇವಲ ಮಾತುಗಳ ಮುಖಾಂತರ ಅಲ್ಲದೇನೆ ಅದನ್ನ ನಾವು ಸಮಾಜದ ಮುಂಚೂಣಿ ವರ್ಗದಲ್ಲಿರುವಂತಹ ರಾಜಕಾರಣಿಗಳು, ಅಧಿಕಾರಶಾಹಿ ಅದನ್ನು ತಾನು ಸ್ವಯಂ ಅಳವಡಿಸಿಕೊಳ್ಳೋದ್ರ ಮುಖಾಂತರ ನಾವು ನೈತಿಕವಾಗಿ ಬದುಕಬೇಕು ಅಂತ ಅನ್ನುವಂತಹ ಒಂದು ಮನಸ್ಥಿತಿ ಮತ್ತು ಮಾದರಿಯನ್ನ ಸಮಾಜದಲ್ಲಿ ಹುಟ್ಟಾಕ್ಬೇಕಾದಂತ ಅನಿವಾರ್ಯತೆ ಇವತ್ತಿದೆ. ಇವತ್ತು ನಾವು ಎಲ್ಲಿ ಕೇಳಿದ್ರೆ, ಎಲ್ಲಿ ನೋಡಿದ್ರೆ ಸಿಡಿ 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 ಅಂತ ಅನ್ನುವಂಥ ಮಾತುಗಳು ಬರ್ತಾ ಇದ್ದಾವೆ. ಅಧಿಕಾರದಲ್ಲಿರುವಂತಹ ಜನ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಅಶಕ್ತರನ್ನ, ದುರ್ಬಲರನ್ನ ತಮ್ಮ ಕಾಮತೃಷ್ಣೆ ತೀರಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಕೆಟ್ಟ ಮಾದರಿಗಳ ಕಾರಣದಿಂದಾಗೇನೆ ಮತ್ತೆ ಇವೆಲ್ಲವೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗೋದಿಲ್ಲ. ತನಿಖೆ ಆದಂತ ಸಂದರ್ಭದಲ್ಲಿ ಬೇಕಾದ್ರೆ ತನಿಖೆಯ ದಿಕ್ಕು ತಪ್ಪಿಸಬಹುದು, ನಮ್ಮ ಪ್ರಭಾವವನ್ನ, ಹಣವನ್ನ ಬಳಸಿ ಅಂತ ಅನ್ನುವಂತ ಒಂದು ಸಾಧ್ಯತೆಗಳು ಇರೋದ್ರಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.